Chikkamagaluru ಜಿಲ್ಲೆ ನರಸಿಂಹರಾಜಪುರ ತಾಲೂಕು ಬಾಳೆಹೊನ್ನೂರು ಸಮೀಪದ ಮಾಗುಂಡಿಗೆ ತೆರಳುವಂಥ ಮುಖ್ಯ ರಸ್ತೆ ಇದಾಗಿದ್ದು, ಜಕ್ನಕ್ಕಿ ಹಾಗೂ ತಗಳುಮನೆ ಮಧ್ಯಭಾಗದಲ್ಲಿ ಬರುವಂಥ ರಸ್ತೆ ಇದಾಗಿದ್ದು, ನಿರಂತರವಾಗಿ ಕಸ ವಿಲೇವಾರಿಯನ್ನು ಮಾಡುತ್ತಿದ್ದಾರೆ. ಅದೇ ರೀತಿ ಪಕ್ಕದಲ್ಲಿರುವಂತಹ ಅರಣ್ಯಕ್ಕೂ ಸಹ ಕಸವನ್ನು ವಿಲೇವಾರಿ ಮಾಡುತ್ತಿದ್ದಾರೆ. ಈ ಕಸ ಯಾರು ವಿಲೇವಾರಿ ಮಾಡುತ್ತಿದ್ದಾರೆ ಎಂದು ತಿಳಿದು ಬಂದಿಲ್ಲ. ಅದೇ ರೀತಿ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಗಳು, ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು, ಅದೇ ರೀತಿ ಅರಣ್ಯ ಇಲಾಖೆಯು ಸಹ ಇತ್ತ ಗಮನ ಹರಿಸಬೇಕು. ಅದೇ ರೀತಿ ಮುಂಬರುವ ದಿನಗಳಲ್ಲಿ ಯಾರು ಈ ಭಾಗದಲ್ಲಿ ಕಸ ವಿಲೇವಾರಿಯನ್ನು ಮಾಡುತ್ತಿದ್ದಾರೆ ತಿಳಿದುಕೊಂಡು ಅವರ ವಿರುದ್ಧ ಸೂಕ್ತ ಕ್ರಮ ವಹಿಸಬೇಕೆಂದು ಸ್ಥಳೀಯರು ಹಾಗೂ ಗ್ರಾಮಸ್ಥರು ತಿಳಿಸಿದರು.
ಬಾಳೆಹೊನ್ನೂರು ರೋಡಲ್ಲಿ ದೊಡ್ಡ ದೊಡ್ಡ ಪೆಂಪರ್ಸ್ ಎಲ್ಲ ಹಾಕಿ ರೋಡಲ್ಲಿ ಬಿಸಾಡ್ತಾರೆ. ತುಂಬಾ ಕಸ ಇರ್ತದೆ, ತುಂಬಾ ಗಲೀಜಾಗಿರ್ತದೆ ರೋಡಲ್ಲಿ ಹೋಗ್ಲಿಕ್ಕೆ.
ಈಗ ಕೆಲಸ ಮಾಡ್ತಾ ಇದ್ದಾರೆ.
ಇಲ್ಲಿ ತುಂಬಾ ಜನ ಈ ತರ ಪ್ರಾಯದವರು ಇದ್ದಾರೆ, ಹಾಕ್ತಾರೆ. ಅವರು ದೂರ ಕಡೆ ಬಿಸಾಡ್ಬೇಕು, ಆದ್ರೆ ಇಲ್ಲಿ ರೋಡಿಗೆ ಬಿಸಾಡ್ತಿದ್ದಾರೆ ಅವರು. ತುಂಬಾ ಗಲೀಜಾಗ್ತದೆ, ದೊಡ್ಡ ದೊಡ್ಡ ಪ್ಯಾಂಪರ್ಸ್ ಎಲ್ಲ ಇದೆ. ಅವರು ಸ್ವಲ್ಪ ಜಾಗ್ರತೆಯನ್ನು ಮಾಡ್ಬೇಕು.
ಓಕೆ ಸರ್, thank you. ನಿಮ್ಮ ಹೆಸರು ಸರ್?
ನವೀನ್.
Thank you. ಹೇಳಿ ಸರ್.
ನಾವು ಈ ರಸ್ತೆಯಲ್ಲಿ ತಿರ್ಗಾಡ್ತೇವೆ. ಇದೆಲ್ಲ ಕಸ ಹಾಕಿದ್ರೆ ವಾತಾವರಣ ಎಲ್ಲ ಕೆಟ್ಟಾಗಲ್ಲ? ಈ ದನ ಕರ ಎಲ್ಲ ಅಡ್ಡಾಡ್ತವೆ, ಈಗ ಪ್ರಾಣಿ ಪಕ್ಷಿ ಎಲ್ಲ ಅಡ್ಡಾಡ್ತವೆ, ಈಗ ಮನುಷ್ಯರು ಅಡ್ಡಾಡ್ತವೆ, ಜನ ಎಲ್ಲ ಹೋಗ್ತಾ ಇರ್ತಾರೆ. ಹಿಂಗೆಲ್ಲ ಕಸ ಹಾಕಿದ್ರೆ ವಾತಾವರಣ ಕೆಟ್ಟಾಗಲ್ವಾ?
Okay sir, thank you.